Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಮಾ ಕಾಲಿ, ಕಾಲಿ ಒರಾಕಲಿಂದ, ಓಕೆ, ಮಾ ಕಾಲಿ ಅವರಿಂದ ನಿಮಗಾಗಿ ಏನು ಅರ್ಜೆಂಟ್ ಮೆಸೇಜ್ ಅಥವಾ ಸಂದೇಶ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. 27th Law of Attraction master class 99 rupees ಇದೆ. ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಿ ಈ ಒಂದು ಉಪಯೋಗನ ತಗೊಳ್ಳಿ. ಆ್ಯಂಡ್ ಈ ಒಂದು ರೀಡಿಂಗ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ನೀವು ನಿಮ್ಮ ಪರಿಸ್ಥಿತಿನ ನೆನಪಿಸ್ಕೋತಾ ಅಥವಾ ನಿಮಗೆ ಬೇಕಾಗಿರುವಂತಹ ಗೈಡೆನ್ಸ್ನ ನೆನಪಿಸ್ಕೋತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. ಸೊ ಕಾಳಿ ದೇವರಿಂದ ನಿಮಗೆ ಏನು ಸಂದೇಶ, ಏನು ಮೆಸೇಜ್ ಇದೆ ನೋಡೋಣ. ಪ್ಲೀಸ್ ನನ್ನ ವೀವರ್ಸ್ಗಾಗಿ ಏನು ಮೆಸೇಜ್ ಇದೆ? First message Vishwamata, thank you. Dakshayini, Dakshini, Mahavidya, Bhuvaneshwari, Nityakali. Okay, thank you. So ನನ್ನ ವೀವರ್ಸ್ಗಾಗಿ ಏನು ಮೆಸೇಜ್ ಇದೆ, ಸಂದೇಶ, ಮಾ ಕಾಲಿ ಇಂದ ಏನು ಸಂದೇಶ ಇದೆ ನಿಮ್ಮ ಜೀವನಕ್ಕಾಗಿ? Four of Pentacles, King of Wheels, King of Cups, Nine of Cups, King of Swords. King ಅನ್ನೋದು 3 ಸತಿ ಬಂದಿದೆ. Six of Pentacles. Thank you, thank you, thank you. So ನಿಮಗೆ ಬರ್ತಾ ಕಾಳಿ ಮಾತಾಯಿಂದ ನಿಮಗೆ ಬರ್ತಾ ಇರುವಂಥ urgent messages, what you are doing ಅಲ್ವಾ, ನೀವೇನನ್ನ ಪ್ರಾಕ್ಟೀಸ್ ಮಾಡ್ತಿದ್ದೀರೋ ಅದು ಫ್ರೂಷನ್ ಆಗುವಂಥದ್ದಿದೆ. ಬರುವಂಥ ದಿನಗಳಲ್ಲಿ ನೀವೇನೇನೆಲ್ಲ ಕನ್ಸ್ ಕಂಡಿದ್ದೀರೋ, ಏನೇನೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೀರೋ, because cycle started. ಆ ಒಂದು ಸೈಕಲ್ ಏನಿದೆಯೋ, ಆ ಒಂದು ಪ್ರಾಕ್ಟೀಸ್ ಏನಿದೆಯೋ ನಿಮ್ಮ ಲೈಫಲ್ಲಿ ಸ್ಟಾರ್ಟೆಡ್, ಬಿಗಿನ್, ಮ್ಯಾಜಿಕ್ ಬಿಗಿನ್ಸ್ ಅಂತಾರೆ ಗೊತ್ತಾ, ಆ ರೀತಿಯಾಗಿ ಒಂದು ಮ್ಯಾಜಿಕ್ ನಿಮ್ಮ ಲೈಫಲ್ಲಿ ಶುರುವಾಗಿರುವಂಥದ್ದಿದೆ. ಮುಂದಿನ ದಿನಗಳಲ್ಲಿ ನೀವು ಅದನ್ನು ಸಂಪೂರ್ಣವಾಗಿ ಅನುಭವಿಸುವಂಥದ್ದಿದೆ. ಇದಕ್ಕೆ ನಾನೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡಬಹುದು. ಏನು ಅಂತಂದ್ರೆ, ಹಣ ಜಾಸ್ತಿ ಇರುತ್ತೆ, ದುಡ್ಡು ಸಂಪತ್ತೆಲ್ಲ, because ಇಲ್ಲಿ ಕಿಂಗ್ 3 ಸತಿ ಬಂದಿರೋದ್ರಿಂದ ಈ ಒಂದು ಚಾನಲ್ ಮೆಸೇಜ್ ನಾನು ಹೇಳ್ತಾ ಇರೋದು. ಹಣ ಒಂದು ಲೆವೆಲ್ಗೆ ಹೋದ ತಕ್ಷಣ ಹಣ ಸಂಪಾದನೆ ಆಗುತ್ತೆ, ಹಣ ಬರುತ್ತೆ. ಸೊ ಆವಾಗ ಒಂದು ಮನೆ ಕಟ್ಟುವಾಗ ಇನ್ವೆಸ್ಟ್ ಮಾಡ್ತೀವಿ. ಮನೆ ಬೇಕು, ಆಸ್ತಿ ಬೇಕು, ಒಳ್ಳೆ ಕಡೆ ಜಾಗ ಬೇಕು. ಓಕೆ, ಮನೆ ಕಟ್ಟುವಾಗ ಒಳ್ಳೆ ಟೈಲ್ಸ್ ಬೇಕು, ಒಳ್ಳೆ ಇಂಟೀರಿಯರ್ ಬೇಕು, ಖರ್ಚು ಮಾಡ್ತೀವಿ. ಯಾರಾದರೂ ಹಾಸ್ಪಿಟಲ್ ಇದೀವಾ, ಖರ್ಚು ಮಾಡ್ತೀವಿ. ಓಕೆ, ಊಟ ರೆಸ್ಟೋರೆಂಟ್ ತಿಂಡಿಗೆ ಹೋಗ್ಬೇಕಾ, ತಿಂತೀವಾ, ಖರ್ಚು ಮಾಡ್ತೀವಿ. ಓಕೆ, ಒಳ್ಳೊಳ್ಳೆ ಬಟ್ಟೆಗಳನ್ನು ತಗೋಬೇಕು, ಎಸ್, ಖರ್ಚು ಮಾಡ್ತೀವಿ. ಇದೆಲ್ಲ ಮೆಟೀರಿಯಲಿಸ್ಟಿಕ್ ವರ್ಲ್ಡ್. ಓಕೆ, ಇದೆಲ್ಲ ಮೆಟೀರಿಯಲಿಸ್ಟಿಕ್ ವರ್ಲ್ಡ್, ಆಸೆಗಳು. So when it comes to inner healing, inner peace, ಯಾಕಂದರೆ ಇಲ್ಲೆಲ್ಲಾನು ಫಿಗರ್ ಕಾರ್ಡ್ಸ್ ಇದೆ, ಮಧ್ಯದಲ್ಲಿ ಮಾತ್ರ ಮಹಾವಿದ್ಯಾ ಅನ್ನುವಂಥದ್ದು, ಮಹಾವಿದ್ಯಾ ಅನ್ನೋದು ಮಧ್ಯದಲ್ಲಿ ಬಂದಿರೋದ್ರಿಂದ ಈ ಒಂದು ಚಾನಲ್ ಮೆಸೇಜ್ ನನಗೆ ಚಾನಲ್ ಆಗ್ತಿರುವಂಥದ್ದು. So when it comes to spirituality, anything, okay, for example yoga ಹೇಳ್ಕೊಡ್ತಿದಾರಂತೆ, free ಅಂದರೆ ಅಲ್ಲ, ಏನಾದರೂ ಯೋಗ ಹೇಳ್ಕೊಡ್ತೀವಿ ಅಂದರೆ ಫ್ರೀ ಆಗಬೇಕು, ಪೇ ಮಾಡಿ ಹೋಗ್ಬೇಕಂದ್ರೆ ನೋ, ಅಯ್ಯೋ ಅದಕ್ಕೆಲ್ಲ ಯಾರು ಪೇ ಮಾಡ್ತಾರೆ. ಓಕೆ, ಏನೋ ಒಂದು ಕ್ಲಾಸ್ ಇದೆ 99 ರುಪೀಸ್, ಅದೆಲ್ಲ ಮೆಡಿಟೇಷನ್ ಎಲ್ಲ ಯಾರಿಗೆ ಯೂಸ್ ಆಗುತ್ತೆ? You don't want to invest yourself. ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ಗೆ you don't want to invest. When it comes to health issue, ಮನೆ ಚೆನ್ನಾಗಿರೋದು ಕಟ್ಟಬೇಕು, ಆಸ್ತಿ ಸಂಪಾದನೆ ಮಾಡಬೇಕು, ದುಡ್ಡು ಡಬಲ್ ಆಗಬೇಕು, ಬಿಸ್ನೆಸ್ ಚೆನ್ನಾಗಿ ಬೆಳಿಬೇಕು, ಅಂದ್ಕೊಂಡಿದ್ದೆಲ್ಲ ನಿಮ್ಮ ಲೈಫಲ್ಲಿ ನಡಿಬೇಕು. You don't want to work for yourself. ನಿಮ್ಮ ಆತ್ಮಕ್ಕಾಗಿ, ನಿಮ್ಮ ಬಾಡಿ, ನಿಮ್ಮ ಮೈಂಡ್, ಸ್ಪಿರಿಟ್ಗಾಗಿ you don't want to invest. But when it comes to spend ಅಲ್ಲ, you spend like king, no other way. ಯಾರಾದರೂ ಹಾಸ್ಪಿಟಲ್ಗೆ ಹೋಗುವಾಗ ಅದು ಸ್ಪೆಂಡ್ ಮಾಡಲೇಬೇಕು. ಅದೇ ಎಕ್ಸಾಂಪಲ್, ಸ್ಕೂಲ್ ಫೀಸು ಅಷ್ಟೇ ಲಕ್ಷಗಟ್ಟಲೆ ಕಟ್ತಾ ಇದ್ದಾರೆ ಇವಾಗ.
ಅಲ್ಲೆಲ್ಲ ಏನು ಚೌಕಾಸಿನೇ ಮಾಡಂಗಿಲ್ಲ, ಕಟ್ಟಲೇಬೇಕು. ಇಲ್ಲಿ ಸ್ಪಿರಿಚುಯಾಲಿಟಿ ಅನ್ನೋದನ್ನ ತುಂಬಾ ಕಡಿಮೆ ಪ್ರೈಸಲ್ಲಿ ಅಥವಾ ಏನೋ ಒಂದು ಕ್ಲಾಸ್ನ ವೆರಿ ರೀಸನೇಬಲ್ ಪ್ರೈಸಲ್ಲಿ ನೀವು ತಗೊಳಕ್ಕೆ ತುಂಬಾ ಯೋಚನೆ ಮಾಡ್ತೀರಾ. ಈ ಸ್ಪಿರಿಚುಯಾಲಿಟಿ ಬಗ್ಗೆ ಇನ್ವೆಸ್ಟ್ಮೆಂಟ್ ಅಂದ್ರೇ ಯಾರಿಗೂ ಇಷ್ಟ ಆಗಲ್ಲ, ತುಂಬಾ ಯೋಚನೆ ಮಾಡ್ತಾರೆ, ಆಗುತ್ತಾ, ಹಿಂಗಾಗುತ್ತಾ, ಹಂಗಾಗುತ್ತಾ. ಬಟ್ ಈ ಒಂದು ಕ್ರೈಟೀರಿಯಾಸಲ್ಲಿ ಯಾರು ಏನು ಕೇಳೋದಿಲ್ಲ, just they go and spend. Mahavidya ಅನ್ನುವಂಥ ಕಾರ್ಡ್ ಇಲ್ಲಿ ಏನು ಹೇಳ್ತಿದೆ ಅಂದರೆ, ನೀನು ಏನನ್ನ ಕಲಿತೀಯೋ, okay, that will beautifully create your world ಅನ್ನುವಂಥದ್ದು. ನಿನ್ನ ವರ್ಲ್ಡ್ನ ಅದು ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡುತ್ತೆ. You are the creature. ಸಣ್ಣ ವಯಸ್ಸಿದ್ದಾಗ ನೀವು ಈ ಥರ ನಂಗೆ ಕಷ್ಟ ಬರುತ್ತೆ, ಈ ಥರ ಗಂಡ ಸಿಗ್ತಾನೆ, ಈ ಥರ ಹೆಂಡತಿ ಸಿಗ್ತಾಳೆ, ಈ ಥರ ಫ್ಯಾಮಿಲಿ ಆಗುತ್ತೆ ಅಂತ ನಿಮ್ಮ ಡ್ರೀಮ್ ಏನು ಬಂದಿತ್ತಾ? ಇಲ್ಲ ಅಲ್ಲ. You just attracted. ಫ್ಯಾಮಿಲಿಯಿಂದ ಅಟ್ರಾಕ್ಟ್ ಆಯಿತು, ಪರ್ಸನಿಂದ ಅಟ್ರಾಕ್ಟ್ ಆಯಿತು, you just attracted. But ಈಗೆಲ್ಲರಿಗೂ ಮುಂದಿನ ಜೀವನ ಚೆನ್ನಾಗಿರ್ಬೇಕು, ನಾವು ಹಂಗಿರ್ಬೇಕು, ನನ್ನ ಮಕ್ಕಳನ್ನ ಸೆಟ್ಲ್ ಮಾಡಬೇಕು, ನಾನು ದುಡಿಬೇಕು, ನಾನು but you are not working for yourself. Materialistic ವರ್ಲ್ಡಲ್ಲೇ ನೀವು ಏನು ಗೊತ್ತಾ, ಬೇಸಿಕ್ ಇಲ್ದಲೇ ಸುತ್ತ ಓಡಾಡೋದು, ಸುಮ್ಮನೆ ಸುತ್ತ ತಿರ್ಗೋದು ಹಾಗೇನೆ. That will not help. You have to begin your journey, start your journey. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಎಷ್ಟೋ ಜನಕ್ಕೆ ರಾಮ ಮಂದಿರ ಈ ಥರದ್ದೆಲ್ಲ ಸ್ಪಿರಿಚುಯಾಲಿಟಿ ಬಂದಮೇಲೆ ಅವ್ರ ಸ್ಟೋರೀಸ್ ಎಲ್ಲ ಕೇಳಿದ್ದು, ಅವ್ರಿಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಾಗಿದ್ದು, ಓ ಈ ಥರನೂ ಇದೆಯಾ ಅಂತ ತುಂಬ ಜನಕ್ಕೆ ಮೆಸ್ಮರೈಸ್ ಆಗಿದ್ದು. ಹೌದು, ಎಷ್ಟೋ ಹಿಸ್ಟ್ರಿಗಳಿದೆ, ಎಷ್ಟೋ ಉದಾಹರಣೆಗಳಿದೆ ಚೇಂಜಸ್ ಆಗಿರೋದು ಲೈಫಲ್ಲಿ. When they are in comfort zone, when they are ಅಂದರೆ ಯಾವಾಗ ಟ್ರಿಗರ್ ಆಗೋದಿಲ್ವೋ ಅಲ್ಲಿವರೆಗೂ ಇದರ ರಿಯಲೈಸೇಷನ್ ಆಗೋದಿಲ್ಲ. ಬಟ್ ಯಾರ್ಯಾರು ಈ ರೀಡಿಂಗ್ಸ್ ನೋಡ್ತಿರೋ, ಯಾರ್ಯಾರು ಸ್ಪಿರಿಚುವಲ್ ಲೈಫಲ್ಲಿ ಇದ್ದೀರೋ, not only my readings, like spirituality readings, some other readings, some other ಆಧ್ಯಾತ್ಮಿಕ ವೀಡಿಯೋಸು, ಪ್ಲೇ ಏನು ನೋಡ್ತಿರೋ ಅದರಿಂದ something you will learn, something you will adapt in your life. ನೀವು ನಿಮ್ಮ ಮಕ್ಳಿಗೆ ಹೇಳ್ಕೊಡ್ತೀರಾ, ಮುಂದಿನ ಜನ್ರೇಷನ್ನು ಅದೇ ಥರ ಟ್ರೀಟ್ ಆಗತ್ತೆ. When you become spiritual you become empathy, soft, you become understandable. ಬೇರೆಯವ್ರಿಗೆ ಭಾಳ ಬೇಗ ಅಂಡರ್ಸ್ಟ್ಯಾಂಡ್ ಆಗ್ತೀರಾ, ಬೇರೆಯವ್ರ ಜೊತೆ ಬೆರೆಯೋದಕ್ಕೆ ಈಸಿ ಆಗುತ್ತೆ. ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಇಂದ ನಿಮಗೆ ಬೇಗ ಮುಕ್ತಿ ಸಿಗತ್ತೆ. ಇದು ಹಿಂಗೆ ಅಲ್ಲ, ಹಿಂಗೆ ಒಂಥರ ಅಟ್ಯಾಚ್ಮೆಂಟ್, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಈ ಜಗ್ಲಿಂಗ್ ಇದ್ದೇ ಇರುತ್ತೆ. Please come out. So 4 ಅಂದರೆ 4 ಕೈ, ಬಟ್ ಇಲ್ಲಿ ನೋಡಿ ಒಂದು ಕಾಲಲ್ಲಿ ಬ್ಯಾಲೆನ್ಸ್ ಮಾಡ್ತಿರೋದು, ಇಲ್ಲಿ 4 ಕೈ. ಅಂದರೆ ತುಂಬ ಜನ ಅಂದರೆ ಈಗ ಹೌಸ್ ವೈಫು ಎಲ್ಲರಿಗಿಂತ ಜಾಸ್ತಿ ವರ್ಕ್ ಮಾಡೋರೇ ಅವರು, but no salary. I mean, ನಾನು ಒಂದು ಲೇಡಿಯಾಗಿ ಹಿಂಗೆ ಹೇಳೋದು ಎಷ್ಟು ಸರಿನೋ ಗೊತ್ತಿಲ್ಲ, ಬಟ್ Yes, no salary, but ಅವ್ರ ಡೆಡಿಕೇಶನ್ ಹೆಂಗಿರುತ್ತೆ ಅಂದರೆ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಚೆನ್ನಾಗಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಯಾರಿಗೇನು ಇಷ್ಟನೋ ಅದೇ ಸಿಗಬೇಕು, ಅವ್ರು ಅಲ್ಲಿಗೆ ಹೋಗ್ಬೇಕು ಹೋಗಲಿ, ಇವ್ರು ಇದನ್ನು ತಿನ್ನಬೇಕು ಮಾಡ್ಕೊಳ್ಳೋಣ, ಇವ್ರಿಗೆ ಇದು ಕಷ್ಟ ಆಗಿದೆ ನನ್ನ ಹತ್ರ ಇರೋ ಸೇವಿಂಗ್ಸ್ ದುಡ್ಡು ಕೊಡೋಣ. She always prefer ಎಲ್ಲರನ್ನೂ ಹ್ಯಾಪಿಯಾಗಿಡೋದಕ್ಕೆ. She will try, she will balance herself, but she is not taking care of health. ಈಗ ಈ ಪೊಸಿಷನಲ್ಲಿ ಎಷ್ಟೊತ್ತು ಇರೋಕ್ಕೆ ಸಾಧ್ಯ, ಎಷ್ಟೊತ್ತು ಇರೋಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯ? That is somehow. ಆಮೇಲೆ ಏನನ್ಸುತ್ತೆ, ಕೊನೆಗಳಿಗೆ ಅನ್ಸೋದು, ನಾನು ನನ್ನ ಹೆಲ್ತ್ನ ಕೇರ್ ಮಾಡಲಿಲ್ಲ, ಅದು ನಾನು ಎಲ್ಲರಿಗೂ ಹೆಲ್ತ್ ಕೇರ್ ಮಾಡ್ತಿದ್ದೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಿದ್ದೆ, ಎಲ್ಲರ ಡಯಟು ನಾನು ಫಾಲೋ ಮಾಡ್ತಿದ್ದೆ, ಇವಾಗ ನನಗೆ ಹಿಂಗಾಗಿದೆ, ನೋ ಒನ್ ಕೇರ್ಸ್ ಮೀ ಅನ್ನುವಂಥ ರಿಗ್ರೆಷನ್ ಇರಬಾರ್ದು, ರಿಗ್ರೆಷನ್ ಇರಬಾರ್ದು ಕೊನೆವರೆಗೆ. ಅದಕ್ಕೆ spend yourself, body, mind, spirit, balancing, yoga, ಧ್ಯಾನ, meditation, some technique courses. Please invest yourself. And ಇವೆಲ್ಲ ಏನು ಗೊತ್ತಾ, ಯಾವಾಗಲೂ ಒಂದ್ಸತಿ ನಿಮ್ಗೆ ಅವಕಾಶ ಸಿಗುತ್ತೆ, ಮತ್ತೆ ಮತ್ತೆ ನೀವು ಹುಡ್ಕೊಂಡು ಹೋದ್ರೂ ಈ ಥರದ್ದು ಪ್ಲ್ಯಾಟ್ಫಾರ್ಮ್ ನಿಮಗೆ ಸಿಗೋದಿಲ್ಲ. ಮತ್ತೆ ಮತ್ತೆ ಯಾರು ನಿಮ್ಮ ಏನಂತಾರೆ, ಮೊಬೈಲ್ ಬಾಗಿಲು ಅಂತಲೇ ಹೇಳ್ಬೋದು ಇವಾಗ, ಮನೆ ಬಾಗಿಲು ಅನ್ನೋದಕ್ಕಿಂತ ಮೊಬೈಲಲ್ಲಿ ಬಂದು ಈ ಥರ ಪಾಪಪ್ ಎಲ್ಲ ಬರುತ್ತೆ ಅಂದರೆ very less people will get this ಅಲ್ವಾ. ಇವಾಗ ಚಿಕ್ಕ ಫ್ಯಾಮಿಲಿ ಇದೆ, ಇಷ್ಟು ಜನಕ್ಕೆ ಮಾಡಬಹುದು, ನಾಳೆ ದೊಡ್ಡ ಫ್ಯಾಮಿಲಿ ಆಗುತ್ತೆ, ಎಲ್ಲರಿಗೂ ಚಾನ್ಸ್ ಸಿಗ್ದಲೇ ಇರಬಹುದು. This is very transparency ನಾವು ಇವಾಗ ಮಾಡ್ತಾ ಇರುವಂಥದ್ದು. And one more thing I am channeling here, ತುಂಬ ಜನ ಸ್ಯಾಡ್ನೆಸ್ ಇಂದ ಇದ್ದೀರಾ, ತುಂಬ ಜನ ಕೊರಗೋದು, ನೊಂದ್ಕೊಳ್ಳೋದು, ಓಕೆ, ಬೇಜಾರು, okay, you don't what your feeling ಅಲ್ಲ. ಸಿ, ಈ ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡಿ, ಬ್ರೀಡ್ ಇಟ್ಟಿದ್ದಾರೆ ಅವರು, ಅಂದರೆ ಗಡ್ಡ ಇಟ್ಟಿದ್ದಾರೆ, ಅದರಲ್ಲಿ ಏನು ಅವರು ಬ್ರೀಡ್ ಅಂದರೆ ಗಡ್ಡ ಇಟ್ಟಿದ್ದಾರೆ, ಅದರಲ್ಲಿ ಏನು ಗೊತ್ತಾಗ್ತಿಲ್ಲ, ಅವರು ನಗ್ತಾ ಇದ್ದಾರಾ, ಅಳ್ತಾ ಇದ್ದಾರಾ, ಎಮೋಷನ್ಸ್ ಏನು ಗೊತ್ತಿಲ್ಲ. ಅವರವರ ಜವಾಬ್ದಾರಿಗಳನ್ನು ಅವ್ರವ್ರು ನಿಭಾಯಿಸ್ತಿದ್ದಾರೆ. He is holding coin, he is holding cup, he is holding weapon. It's like ಅಂದರೆ ನನ್ನ ಜಾಬ್ ಇದು, ನನ್ನ ಕರ್ತವ್ಯ ನಾನು ಮಾಡಬೇಕು, ನನ್ನ ಕರ್ತವ್ಯ ನನ್ನ ಮಕ್ಕಳನ್ನ ಓದಿಸ್ಬೇಕು, ನಮ್ಮ ಮದುವೆ ಆಗಿರೋ ಇದಕ್ಕೆ ನಾನು ಜೊತೆಯಾಗಿ ಬಾಳಬೇಕು, ಇವರನ್ನು ಖುಷಿ ಪಡ್ಸೋಕ್ಕೆ ನಾನು ಹಿಂಗಿರಬೇಕು, ಈ ಥರ ಸ್ಪೆಂಡ್ ಮಾಡಿದ್ರೆ ನಾನು ರಾಜ ಥರ ಕಾಣಿಸ್ತೀನಿ ಅಥವಾ ನಾನು ಆ ಥರ ಕಾಣಿಸ್ತೀನಿ. ಆ್ಯಂಡ್ ಏನು ಮಾಡೋದು, ದುಡ್ಡು ಉಳಿತಾ ಇಲ್ಲ, ನಾನು ಎಲ್ಲ ಮಾಡ್ತಿದ್ದೀನಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸು ಚೆನ್ನಾಗಿದ್ದಾರೆ, ಅಂದರೆ ನನ್ನ ರಿಲೇಟಿವ್ಸು, ನೇಬರ್ಸು, ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರೆ, ನನಗೆ ಚೆನ್ನಾಗಾಗ್ತಿಲ್ಲ ಅನ್ನುವಂಥ ಕಂಪ್ಯಾರಿಸನ್. ಮತ್ತೆ ಮತ್ತೆ ಹೇಳ್ತೀನಿ, ಇದು ಮನಸ್ಸೊಳಗಿಂದ ಬರಬೇಕಾಗಿರುವಂಥದ್ದು ಕ್ರಿಯೇಚರ್. ನಾನು ಹೇಳ್ದಂಗೆ ದೇಹವೇ ದೇಗುಲ, ಮನಸ್ಸೊಳಗಿಂದ ಮಾಡುವಂಥ ಕಾರ್ಯಗಳಿರುತ್ತೆ ಕೆಲವೊಂದು. ಎಕ್ಸಾಂಪಲ್, ಮೊಸರು ಹೆಂಗಾಗತ್ತೆ? ಹಾಲಿಂದ ಆಗತ್ತೆ. ಆ ಹಾಲಿಂದ ಮೊಸರಾಗಬೇಕಾದ್ರೆ there is a process. ಹಾಲನ್ನ ನೈಟಲ್ಲಿ ಇಡಬೇಕು, I mean ಹಾಲು ಬಿಸಿ ಹಾಲು ಸ್ವಲ್ಪ ತಣ್ಣಗಾಗಬೇಕು, ಅದಕ್ಕೆ ಮೊಸರು ಸ್ವಲ್ಪ ಹೆಪ್ಪಾಕಬೇಕು, ಆಮೇಲೆ ಅದು ಮಾರನೇ ದಿನ ನಮಗೆ ಮೊಸರಾಗುವಂಥದ್ದು. ಹಾಗೆಯೇ ಒಂದು ಬೀಜ ಮರ ಆಗಬೇಕು ಅಂದರೆ ಟೈಮ್ ತಗೊಳುತ್ತೆ, ಸೀಡ್ ದೊಡ್ಡದಾಗಬೇಕು, ಮರ ಆಗಬೇಕು. There is a process.
It's not like that ಅರಳಿ ಮರ ಚಿಕ್ಕದಿದ್ದಾಗಲೇ ನನ್ನ ಯಾರು ಪೂಜೆ ಮಾಡ್ತಾನೆ ಇಲ್ಲ, ಪೂಜೆ ಮಾಡ್ತಾನೆ ಇಲ್ಲ, ಪೂಜೆ ಅದು ದೊಡ್ಡದಾಗಿ ಅರಳಿ ಕಟ್ಟೆ ಕಟ್ಟಿದ ಮೇಲೆ ಅಲ್ಲಿಗೆ ಜನ ಬರೋದು ಪೂಜೆಗೆ. ಶ್ರೀಗಂಧ ಚಿಕ್ಕದಿರುವಾಗಲೇ ನನ್ನ ಶ್ರೀಗಂಧ ಶ್ರೀಗಂಧ ಅಂದರೆ how it works? So there is a process. ಎಲ್ಲದಕ್ಕೂ ಒಂದು ಪ್ರಾಸೆಸ್ ಅಂತ ಇರುತ್ತೆ. ಈಗ ನಿಮ್ಮ ಲೈಫಲ್ಲಿ ಈ ಥರ ಕಷ್ಟ ನಡೀತಾ ಇದೆ ಅಂತಂದರೆ you are preparing for something good ಅಂತಲೇ ಅರ್ಥ. ಮತ್ತೆ ಮತ್ತೆ ಹೇಳ್ತೀನಿ, ಕಾಳಿಮಾ ಆಗಿರಬಹುದು, ಶನಿ ಪರಮಾತ್ಮ ಆಗಿರಬಹುದು, ಇವರೆಲ್ಲ ಲೈಫಲ್ಲಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ, ನಿಮ್ಮ ಜಾತಕ ಅಥವಾ ನಿಮ್ಮ ಕುಂಡಲಿ ಇದರಲ್ಲಿ ಎಂಟರ್ ಆಗಿದ್ದಾರೆ ಅಂದರೆ ಕಾರ್ಮಿಕ್ನ ಎಂಡ್ ಮಾಡೋದಕ್ಕೆ, ಟು ಟೀಚ್ ಲೆಸನ್ಗೆ ಬರುವಂಥದ್ದು. ಸ್ಪೆಷಲಿ ಶನಿ ಪರಮಾತ್ಮ ಲೆಸನ್ ಲರ್ನ್ ಅಂದರೆ ತುಂಬ ಕಷ್ಟಗಳನ್ನು ಅನುಭವಿಸ್ತೀರಾ, ಅಳ್ತೀರಾ, ತುಂಬ ಬೇಜಾರು ಪಟ್ಕೋತೀರಾ, ಸತ್ತೋಗ್ಬೇಕು ಅನ್ನಿಸ್ತಾ ಇರತ್ತೆ, ಯಾರೂ ಇರೋದಿಲ್ಲ ಸುತ್ತಮುತ್ತ, ತುಂಬ ಸ್ಟ್ರಗಲ್ ಮಾಡ್ತೀರಾ, ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ. This is what Shani energies. ಈ ಒಂದು ಬ್ಯಾಡ್ ಫೇಸ್ನ ನೀವು ಫೇಸ್ ಮಾಡಾದ ಮೇಲೇ ಒಂದು ಫೇಸ್ ಬರುತ್ತೆ ನೋಡಿ, ಮನಿ ಒಂದು ಫೇಸ್ ಬರುತ್ತೆ, ಫೇಮ್ ಒಂದು ಫೇಸ್ ಬರುತ್ತೆ, ಜಾಬ್ ಕೆರಿಯರ್ ಒಂದು ಫೇಸ್ ಬರುತ್ತೆ. ಆ ಒಂದು ಫೇಸ್ ಬರೋವರೆಗೂ ಆ ಸ್ಟ್ರಗಲಿಂಗ್ ಟೈಮ್ ಏನಿದೆಯಲ್ಲ ಅದು ಲೈಫಲ್ಲಿ ನೀವು ಮರೆಯೋದಕ್ಕೆ ಆಗಲ್ಲ, ಅಷ್ಟು ಹಾರ್ಡ್ ಟೈಮ್ ಬರುತ್ತೆ. ಹಾಗೇನೆ ಮೇ ಬಿ ಇಲ್ಲಿ ಮ್ಯಾಕ್ಸಿಮಮ್ ಜನ ಒಂದು ಹಾರ್ಡ್ ಟೈಮಿಂದ ಗಾನ್ ಥ್ರೂ ಆಗ್ತಾ ಇದ್ದೀರಾ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ there is a process, believe in process. ನಾನು ಹೇಳ್ದಂಗೆ ಹೆಪ್ಪದ ಹೇಳ್ದೆ, ಬೀಜ ಅದ್ರದ್ದು ಹೇಳ್ದೆ, ಒಂದು ಪ್ರಾಸೆಸ್ ಕಂಪ್ಲೀಟ್ ಆಗಬೇಕು ಅಂದರೆ you have to face this. Okay, so completely ಇದನ್ನು ಫೇಸ್ ಮಾಡಿದಾಗ ಮಾತ್ರ you will become success. ಈ ಒಂದು ಫೇಸ್ ಕಲರ್ ಬೇರೆ ಇದೆ, ಈ ಒಂದು ಫೇಸ್ ಕಲರ್ ಬೇರೆ ಇದೆ, ಈವನ್ ಕಣ್ಣು ಶ್ಯಾಡೋ, ಸಾರಿ ಕಣ್ಣು ಗುಡ್ಡೆ ಕಲರು ಬೇರೆ ಇದೆ. ಇದೆಲ್ಲ ಏನು ಹೇಳತ್ತೆ ಅಂದರೆ ಒಂದು ಮನುಷ್ಯನಲ್ಲಿ ಎರಡು ರೀತಿಯ ಫೇಸ್ ಅಂದರೆ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಇರುತ್ತೆ, ಅಥವಾ ಸಿಟ್ಟು ಸಂತೋಷ ಆ ಥರ ಇರುತ್ತೆ. ಆ ಸಮಯಕ್ಕೆ ತಕ್ಕಂಗೆ ನಾವು ಬಿಹೇವ್ ಮಾಡ್ತಿರ್ತೀವಿ. It's not like that ನಾನು ಇರೋದೇ ಹಿಂಗೆ. ನೋ, ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ನಾನು ಇರೋದೇ ಹಿಂಗೆ, ಸ್ಟ್ರೈಟ್ ಫಾರ್ವರ್ಡ್ ಹಿಂಗೆ. ನೋ, ಮೇ ಬಿ ಅದು ಒಂದು ಸರ್ಕಮ್ಟೆನ್ಸ್ವರೆಗೂ ವರ್ಕ್ ಆಗುತ್ತೆ. I not believe this, ನಾನು ಇರೋದೇ ಹಿಂಗೆ, ನಾನು ಏನು ಮಾಡಿದ್ರು ಹಿಂಗೆ. It will not work and no one trust you on this. And ಸಂದರ್ಭಕ್ಕೆ ತಕ್ಕಂಗೆ you have to behave. Okay, ಇದೆಲ್ಲ ಮೆಸೇಜು ನಿಮಗೋಸ್ಕರ ಕಾಳಿಮಾ ಕಡೆಯಿಂದ ಬಂದಿರುವಂಥದ್ದು. I hope ಈ ಒಂದು ಮೆಸೇಜಿಂದ ನಿಮಗೆ ಇನ್ಸೈಡ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.